ಈಗ Tc ಸುಟ್ಟೋಗುತ್ತೆ ರೈತರದು. ಆ ರೈತರ ಸೀಡ್ Tc ಸುಟ್ಟು ಹೋದಾಗ ಅವ್ರು ಬಿಚ್ಕೊಂಡು ಡಿಪಾರ್ಟ್ಮೆಂಟಿಂದ ಕೊಡ್ತೀರೋ ಇಲ್ಲ ನಾವು ಖಾಸಗಿಯಾಗಿ ಸರಿ ಮಾಡ್ಸ್ಕೊಂಬರಕ? ನೀವು ಡಿಪಾರ್ಟ್ಮೆಂಟಲ್ಲಿ ಈಗ ರೈತರಿಗೆ ಕೊಡೋದು ಅವಶ್ಯಕತೆ ಐತೋ ಇಲ್ಲ ಅದು ಸೀನಿಯಾರಿಟಿನೋ ಏನೋ ಗೊತ್ತಿಲ್ಲ. ಆದರೆ ನಾವೇ ನಾವೇ ಬಿಚ್ಕೊಂಡು ಮೂವತ್ತು ಸಾವಿರ, ನಲ್ವತ್ತು ಸಾವಿರ, ಐವತ್ತು ಸಾವಿರ ಕೊಟ್ಟು ನಾವು ಚಂದ್ರಪಟ್ಟಣ, ಶ್ರವಣಬೆಳಗೊಳ ಇಲ್ಲೆಲ್ಲ ಹೋಗಿ ಸರಿ ಮಾಡ್ಸ್ಕೊಂಬರ್ತಾ ಇದೇ ಇದೆ. ನಿಮ್ಮ ಡಿಪಾರ್ಟ್ಮೆಂಟಲ್ಲಿ ಕೊಡೋಕ್ಕಿದೆಯೋ ಇಲ್ವೋ?
ಕೊಡೋದಕ್ಕೆ ಪ್ರಾವಿಷನ್ ಇದೆ. ಈಗ ನಮ್ಮಲ್ಲೂ ಸಹ ಅರಸೀಕೆರೆ ಡಿವಿಷನ್ ಅಲ್ಲಿ ರಿಪೇರ್ ಸೆಂಟರ್ನು ಸಹ ಮಾಡ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಈಗ ಟ್ರಾನ್ಸ್ಫಾರ್ಮರ್ಸ್ಗಳು ನಿಮ್ಮಲ್ಲಿ ಓವರ್ಲೋಡ್ ಇಂದ ಕೆಲವುದು ಬಾವಿ ಐದು ಎಚ್ ಪಿ ಅಂತೇಳಿ ನೀವು ರಿಜಿಸ್ಟರ್ ಮಾಡಿರ್ತೀರ, ಏಳುವರೆ ಎಚ್ ಪಿವರೆಗೂ ಮೋಟ್ರುಗಳೆಲ್ಲ ಸುಟ್ಟೋದಾಗ ರಿವೈಂಡ್ ಮಾಡಿದಾಗ ಹೆಚ್ಚಿಗೆ ಕರೆಂಟ್ ತಗೊಳುತ್ತೆ. ಆವಾಗ ಏನಾಗುತ್ತೆ, ನಾವು ಇಷ್ಟೇ ಟ್ರಾನ್ಸ್ಫಾರ್ಮರ್ಗೆ ಇಷ್ಟೇ ಕೆಪಾಸಿಟಿ ಅಂತೇಳಿ ಕೊಟ್ಟಾಗ ನೀವು ಐದು ಎಚ್ ಪಿಗೆ ನಮ್ಮಲ್ಲಿ ಐದು ನಮ್ಮ ಲೆಕ್ಕದಲ್ಲಿ ಐದು ಎಚ್ ಪಿನೇ ಇರುತ್ತೆ. ಆದ್ರೆ ನಿಮ್ಮ ಲೆಕ್ಕದಲ್ಲಿ ಅದು ಏಳುವರೆ ಎಚ್ ಪಿ ಆಗಿರ್ಬೋದು, ಹತ್ತು ಎಚ್ ಪಿ ಆಗಿರ್ಬೋದು, Tc ಸುಟ್ಟೋಗ್ತಾ ಇರುತ್ತೆ. ಅಂತ ಸ್ಕೇರ್ಸಿಟಿ ಇದ್ದಾಗ ಎಲ್ಲದೂ ಅಟ್ ಎ ಟೈಮಲ್ಲಿ ಈ ರೀತಿ ಆದಾಗ ರಿಪೇರ್ ಸೆಂಟರ್ ಮಾಡೋದು ಸಹ ಸಮಸ್ಯೆ ಆಗುತ್ತೆ. ಅಂತ ಟೈಮಲ್ಲಿ ನಾವು ಸೀನಿಯಾರಿಟಿ ಮಾಡ್ತೀವಿ, ಯಾರು ಮೊದಲು ಬರ್ತಾರೆ ಅಂಥವ್ರಿಗೆ, ಮೊದಲು ಬಂದವ್ರಿಗೆ ಫಸ್ಟ್ ಬಂದಾಗ ಪ್ರಿಯಾರಿಟಿ ವೈಸ್ ಅಲ್ಲಿ ಕೊಡ್ತಾ ಹೋಗ್ತೇವೆ ಅಂತೇಳಿ ಇಲ್ಲಿವರೆಗೂ ಇದೆ. ಸೊ ಮುಂದಕ್ಕೂ ಅದೇ ಏನಿದೆ ಹಾಗೆ ಮಾಡ್ತಾರೆ.
ಈಗ ಸೀನಿಯಾರಿಟಿ ಬಂದ ಕೊಟ್ಟಿದ್ದೀರಿ, ಸುಟ್ಟೋಗುತ್ತೆ, ಅದನ್ನ ಎತ್ತಿ ಇಳಕ್ಬೇಕು.
ಹಾ,
ಈಗ ಲೈನ್ ಮ್ಯಾನ್ ಕರೆದ್ರೆ ಅವ್ರು ಬರಲ್ಲ, ಇನ್ನೊಬ್ಬನ್ ಕರೆದ್ರೆ ಬರಕ್ಕಲ್ಲ. ಈಗ ಅಲ್ಲಿ ಕ- ಇಲ್ಲಿ ಕರೆಂಟ್ ಇರುತ್ತೆ, ನಾವು ಲೈನ್ ಬಿಚ್ಕೊಂಡು ಮತ್ತೆ ಇದು ಮಾಡಕ ಒಂದ್
ಅಲ್ಲಲ್ಲ, ನೀವು ಎರೆಕ್ಷನ್ ಮಾಡಿ ಅಂತ ನಾವ್ ಹೇಳಲ್ಲ. ನಾವ್ ಏನಿದೆ ಲೈನ್ ಮ್ಯಾನ್ಗಳನ್ನ ನಾವು ಕಳಿಸ್ಕೊಡ್ತೀನಿ. ನಾನ್ ಬಂದಾಗ್ಲಿಂದ ಅದ್ ಹಿಂದೆ ಏನ್ ನಡೀತಾ ಇತ್ತು ನನಗೆ ಗೊತ್ತಿಲ್ಲ. ಈಗ ನಾನ್ ಬಂದಾಗ್ಲಿಂದ ಪರಿವರ್ತನೆಗಳಿಗೆ ಏನ್ ಸುಟ್ಟೋಗ್ತಾ ಇದ್ದಾವೆ ಅದನ್ನೆಲ್ಲ ಇಮಿಡಿಯೇಟ್ ಮಾಡಿಸ್ತಾ ಇದ್ದೀನಿ. ಮತ್ ನಮ್ಮ ಲೈನ್ ಮ್ಯಾನ್ ಇಲ್ದಲೆ ನಿಮ್ಗೆ ಯಾವುದೇ ಕಾರಣಕ್ಕೂ ಸ್ಪಾಟ್ ಅಲ್ಲಿ ಯಾವುದೇ ಕೆಲಸನ ಮಾಡ್ಕೊಳ್ಳೋದಕ್ಕೆ ನಾನು ಅನುವು ಮಾಡ್ತಾ ಇಲ್ಲ. ಯಾವುದೇ Tc ಸುಟ್ಟೋಗಿದ್ರು ಸಹ ಎರೆಕ್ಷನ್ ಮಾಡ್ಬೇಕು, ನಮ್ಮ ಲೈನ್ ಮ್ಯಾನೇ ಬರ್ಬೇಕು, ಆಫೀಸಿಂದ ಚೈನ್ ಪುಲ್ಲಿ ತರಬೇಕು, ಅವರೇ ಮಾಡಿ ಕೆಲಸ ಮುಗಿಸ್ಕೊಡ್ಬೇಕು. ಅದನ್ನೇ ನಾನು ಎಲ್ಲಾರ್ಗು ಕೊಟ್ಟಿದ್ದೇನೆ. ಸೊ ಈಗ್ಲೂ ಸಹ ಅದೇ ತರ ಮಾಡ್ತಾ ಇದ್ದಾರೆ.
ನೀವು ಆಫೀಸಿಂದ ಚೈನ್ ಪುಲಿ ತಗೊಬಂದು ನಮ್ Tc ಎತ್ತಿ ಇಳಿಕಿ ಕೊಡೋವಕ್ಕೆ ನಾನು ಹಾಕಿರೋ ಬೆಳೆಲ್ಲ ಹೋಗುತ್ತೆ. ಆಗ ಮತ್ತೆ ಸಾಲ ಮಾಡ್ಕೊಂಡು ಅದೇ ಬೆಂಗಳೂರು ಜೀವನ ಹೋಗ್ಬೇಕಾಗುತ್ತೆ.
ಸರ್ ಹಾಗೇನಿಲ್ಲ, ನಮ್ಮಲ್ಲಿ ಈಗ ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ Tc replace ಆಗ್ತಾ ಇದೆ. ನೀವೇ ನಾವು ಡಿಕ್ಲೇರ್ ಮಾಡಾದ್ಮೇಲೆ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ರಿಪ್ಲೇಸ್ ಆಗ್ತಾ ಇದೆ. ಇಮಿಡಿಯೇಟ್ ಬಂದ್ಬಿಟ್ಟು ನಮ್ಮ ಲೈನ್ ಮ್ಯಾನ್ಗಳು ಮಾಡ್ಕೊಡ್ತಾ ಇದ್ದಾರೆ.
ಅಲ್ಲಿ ಬೊಮ್ಮದೇರ್ ಕೆರೆ ಒಳಗೆ ಅಲ್ಲಿ ಲೈನು ಒಂದು ಐದು ಕಂಬದ ಆರು ಕಂಬದ ಫುಲ್ ಜಗ್ಗಿದೆ.
ಹಾ ಹಾ
ಅದರಲ್ಲಿ ಅಲ್ಲಿ ಡಿ- ಇದೇನೋ ಡಿ- ಇದು ಹೋಗಿದಾವೆ. ಅದನ್ನ ಹೆಚ್ಚು ಕಡಿಮೆ ಆ ಪಾಯಸ ಇದ್ದ ತಗ್ಲಿಂದ ನಾವ್ ಹೇಳ್ದು ಇವತ್ತು ಹೋಗಿ ಸರಿ ಮಾಡಿಲ್ಲ, ಅದನ್ನ ಇದನ್ನು ಮಾಡಿಲ್ಲ. ಹೋದ್ ಸರಿ ಲೈನ್ ಮ್ಯಾನ್ಗಳು ಫೋನ್ ಮಾಡಿದ್ರೆ ನಿನ್ನ ಫೋನ್ ಎತ್ಬೇಕಾ, ಕೆಂಕೆರೆ ಗ್ರಾಮದ ಫೋನ್ ಬೇಕಾ, ಬೇರೆ ಯಾರು ಫೋನ್ ಮಾಡಿದ್ರು ಎತ್ತಕ್ಕಿಲ್ಲ. ಇವಾಗ ಅದು ಕಂಪ್ಲೇಂಟ್ ಕೊಟ್ಟಿದ್ದು, ಅದು ಕಂಪ್ಲೇಂಟ್ ಕೊಟ್ಮೇಲೆ ಅವ್ರಿಗೆ ಪನಿಷ್ಮೆಂಟ್ ಆಗಿದೆ.
ಇಲ್ಲ, ಈಗ
ಈಗ ಬಂದಿರೋರು ಈಗ ಫೋನ್ ಎತ್ತಿ ಈಗ ನಮ್ ನಮ್ಮ ಏರಿಯಾದಲ್ಲಿ ಪ್ರಾಬ್ಲಮ್ ಐತೆ, ಕರೆಂಟ್ ತೆಗಿಬೇಕು ತೆಗೆದವ್ರೆ ಅಂದ್ರೆ ಲೈನ್ ಮ್ಯಾನಿಗೆ ಮಾತ್ರ ಗೊತ್ತಿರುತ್ತೆ. ನಾನು ನಾಗ್ತಿಕೆರೆ ಸರ್ಕ್ಯೂಟ್ ತೆಗೆದಿದ್ದೀರಾ ಅಂತ ನಿಮ್ಗೆ ಫೋನ್ ಮಾಡಿದ್ರೆ ನಾಗ್ತಿಕೆರೆ ಏರಿಯಾ ಅಂತ ಯಾರಿಗೂ ಗೊತ್ತಿರಲ್ಲ. ಆಗ ಆ ಈ ಪ್ರಾಬ್ಲಮ್ ನಾವು ಸತಿ ಸತಿ ನೂರು ಸರಿ ಫೋನ್ ಮಾಡಿ ಆ ಸ್ಕ್ರೀನ್ ಶಾಟ್ ತೆಗೆದು ಇವ್ರಿಗೆ ಫೋನ್ ಮಾಡಿ ಆ ಫೋನ್ ಎತ್ತಿರೋ ಹೊತ್ತಿಗೆ ಕಂಬ ಕಟ್ಟಾಕ್ತೀನಿ ಅಂತಂತ ಬೈಯೋ ಹೊತ್ತಿಗೆ ಆಗ ಅವರು ಫೋನ್ ಮಾಡಿ ನಮ್ಮೂರೊಳಗೆ ಇದ್ದಾರೆ, ಅದೇ ಲೈನ್ ಮೇಲೆ ನಮ್ಮೂರೊಳಗೆ ಇದ್ದಾರೆ. ನಮ್ಮೂರೊಳಗೆ ಇದ್ಬಿಟ್ಟು ನಾ ಕಂಬ ಕಟ್ಟಾಕ್ತೀನಿ ಅಂತ ಯಾವಾಗ ಅವ್ರಿಗೆ ರೈಸ್ ಮಾಡಿನೋ ಆಗ ಕಾನ್ಫರೆನ್ಸ್ ಕಾಲ್ ಹಾಕಿರು. ಇಪ್ಪತ್ತೈದು ಸರಿ ಫೋನ್ ಮಾಡಿದ್ದೆ. ಅವಾಗ ಆಗ ಯಾಕಪ್ಪ ನಾನು ಲೈನ್ ಮ್ಯಾನ್ ಲೈನ್ ಯಾಕೆ ತೆಗೆದಿದ್ಯಾ ಹಂಗೆ ಹಿಂಗೆ ಅಂತ ನನ್ನ ಮೇಲೆ ಗಲಾಟೆ ಮಾಡಿರು. ಲೈನ್ ಮ್ಯಾನ್ಗಳು ಯಾರೇ ಇರಲಿ, ಯಾರೇ ರೆಸ್ಪಾನ್ಸ್ ಮಾಡಿರಲಿ, ಆ ಏರಿಯಾದಲ್ಲಿ ಕರೆಂಟ್ ಯಾರು ತೆಗೆದಿದ್ದಾರೆ ಅಂತಂದ್ರೆ ಅವ್ರಿಗೆ ಮಾತ್ರ ಗೊತ್ತಾಗುತ್ತೆ. ಉಲ್ಲಪ್ನಳ್ಳಿ ಸರ್ಕ್ಯೂಟ್ ಅಂದ್ರೆ ನಿಮಗೆ ಗೊತ್ತಿರಲ್ಲ, ಮಾವಿನಕೆರೆ ಅಂದ್ರೆ ಗೊತ್ತಿರಲ್ಲ. ಅದಕ್ಕೆ ಲೈನ್ ಮ್ಯಾನ್ಗಳು ಒಂದು ಸ್ವಲ್ಪ ಇದು ಫೋನ್ ಎತ್ತ ಅಟೆಂಡ್ ಮಾಡೋಕ್ಕೆ ಕೊಡಿ ಸರ್.
ಈಗ ಆಯ್ತು, ಈಗ ನಿಮ್ಮ ಅರ್ಜಿ ಪ್ರಕಾರ ಹಿಂದೆ ಏನಾಗಿತ್ತು, ಸೊ ಅದ್ರ ಪ್ರಕಾರ ನಮ್ಮ ಲೈನ್ ಮ್ಯಾನ್ಗಳನ್ನ ನಾವು ಬದಲಾವಣೆ ಮಾಡಿ ಈಗ ಶಿವಕುಮಾರ್ನ ನಿಮ್ಮ ಕ್ಯಾಂಪ್ಗೆ ನಾವು ಹಾಕೊಟ್ಟಿದ್ದೀವಿ. ಈಗ ಶಿವಕುಮಾರ್ ಮೇಂಟೆನೆನ್ಸ್ ಮಾಡ್ತಾ ಇದ್ದಾರೆ.
ಸಿಡ್ಲು ಇಲ್ಲ ಗುಡುಗು ಇಲ್ಲ ಸರ್.
ಸೊ ಅವರಿಂದ ಯಾವುದೇ ಕೂಡ ಸಮಸ್ಯೆಗಳು ಬಂದಿಲ್ಲ, ಸೊ ಮುಂದೆನೂ ಬರಲ್ಲ ಅಂತ ನಾನು ಆಶ್ವಾಸ ಕೊಡ್ತೀನಿ.
ನಿಮ್ಮ ಡಿಪಾರ್ಟ್ಮೆಂಟೇ ಕರೆಂಟ್ ಹೋತು.
ಅವ್ರೇನಿದ್ದಾರೆ ಎಲ್ಲ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ನಿಮ್ ಸಹಕಾರನೂ ಸಹ ಅವ್ರಿಗೆ ಕೊಡಿ. ಎಲ್ಲರೂ ಅಟ್ ಎ ಟೈಮಲ್ಲಿ ಅವ್ರಿಗೆ ಪ್ರೆಷರ್ ಹಾಕಕ್ ಹೋಗ್ಬೇಡಿ.
ಅವ್ರದೇ ಕರೆಂಟ್ ಹೋತು.
ಏನಿದೆ ಒಂದಾದ್ಮೇಲೆ ಒಂದು ಅವ್ರು ಅಟೆಂಡ್ ಮಾಡ್ಕೊಡ್ತಾರೆ. ನಮ್ಮಲ್ಲೂ ಸಹ ಸಿಬ್ಬಂದಿ ಕೊರತೆ ಇದ್ದೇ ಇದೆ.
ಪವರ್ ಕಟ್ ಬಿಡಿ.
ಈಗ ನಾನು ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ನಮ್ಮಲ್ಲಿ ಸಿಬ್ಬಂದಿ ಕೊರತೆ ಇದೆ. ನಮ್ಮಲ್ಲಿ ಈಗ ನಮ್ಮ ಗಣಸಿ ಸೆಕ್ಷನ್ ಅಲ್ಲಿ ಹತ್ತೊಂಬತ್ತು ಫೀಡರ್ಸ್ಗಳು ಇದಾವೆ. ಒಂದು ಮೂರ್ ಸಾವಿರ ಟಿ ಸಿಗಳು ಬರ್ತವೆ ಅಂದಾಜು ಅಂತೇಳಿ. ಈಗ ನಮ್ಮಲ್ಲಿ ಇರುವಂತ ಕೆಲಸ ಮಾಡೋರು ಬರೀ ಎಂಟರಿಂದ ಒಂಬತ್ತು ಜನ ಅಷ್ಟೇ ಕಂಬ ಕೆಲಸ ಮಾಡೋರು. ಈಗ ಎಲ್ಲಾರ್ನೂ ಕೂಡ ನಾನು ಒಂದೇ ಕಡೆಗೆ ಡೆಪ್ಯೂಟ್ ಮಾಡೋಕ್ಕಾಗಲ್ಲ, ಎಲ್ಲೆಲ್ಲೆಲ್ಲ ಏನೇನಿದೆ ಸಮಸ್ಯೆಗಳು ಬಂದಿರುತ್ತೆ ಅಂತ ಕಡೆ ಮಾಡ್ತಾ ಇರ್ತೀನಿ. ನೀವು ಇವತ್ತು ನಾನು ಇನ್ಫಾರ್ಮ್ ಮಾಡಿರ್ತೀರಾ, ನಾನು ಲೈನ್ ಮ್ಯಾನ್ಗೆ ಹೇಳಿರ್ತೀನಿ, ನೋಡಪ್ಪ ಇಂಥ ಕಡೆ ಸಮಸ್ಯೆ ಇದೆ ಹೋಗಿ ನೋಡಿ ಅಂತೇಳಿ. ಇವತ್ತಿನ ಕೆಲಸ ಅಂತಂದ್ರೆ ಅವ್ರು ನೆನ್ನೆನೆ ನಾನು ಹೇಳಿರ್ತೀನಿ ನಾಳೆ ಏನೇನು ಕೆಲಸ ಮಾಡಬೇಕು ಅಂತೇಳಿ. ಸೊ ಒನ್ ಡೇ ಆದ್ರೂ ಸಹ ಅವ್ರಿಗೆ ಕಾಲಾವಕಾಶ ಬೇಕು ಅಂತ ಹೇಳ್ಬಿಟ್ಟು ನಾನು ಕೇಳ್ತೀನಿ. ಒನ್ ಡೇ ನೋಡಿ, ಒನ್ ಡೇಲಿ ಅವ್ರು ಬಂದ್ ಮಾಡ್ಲಿಲ್ಲ ಅಂತ ನನಗೆ ಮಾತಾಡಿ, ಏನಿದೆ ನಾನು ಅದ್ರ ಬಗ್ಗೆ ಕ್ರಮ ಕೈಗೊಳ್ತೀನಿ.